Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಸೋಮವಾರದ ವ್ಲಾಗು. ಸೋಮವಾರ ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಇದೆ. ಕೆಲವರೆಲ್ಲ ನಾಗರ ಪಂಚಮಿನಲ್ಲಿ ಹುತ್ತಕ್ಕೆ ಹಾಲೆರೆದು ಪೂಜೆ ಮಾಡ್ತಾರಲ್ವ, ಸೊ ನಾವು ಈ ಒಂದು ಹಬ್ಬದ ದಿನ ಹುತ್ತಕ್ಕೆ ಹಾಲೆರೆದು ಪೂಜೆ ಮಾಡ್ತೀವಿ. ಸೊ ಮತ್ತು ನಾವೇನು ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದನ್ನು ಬಿಟ್ಟಿರ್ತೀವಲ್ವ, ಈ ಹಬ್ಬ ಆದ ನಂತರ ನಾವು ನಾನ್ ವೆಜ್ಜನ್ನು ತಿನ್ನೋದಕ್ಕೆ ಶುರು ಮಾಡೋದು. ಹಾಗಾಗಿ ಈ ಹಬ್ಬ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬಹುದು. ಸೊ ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಹಾಗೆ ಬಾಗಿಲು ಕೆಲಸ ಎಲ್ಲ ಮುಗಿಸಿದ್ದಾಗಿತ್ತು. ದೇವ್ರ ದೀಪಗಳನ್ನೂ ಕೂಡ ಎಲ್ಲನೂ ವಾಶ್ ಮಾಡಿ ಎಲ್ಲನೂ ಕ್ಲೀನ್ ಮಾಡಿ ಇವಾಗ ಅದಕ್ಕೂ ಕೂಡ ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆ ಮಾಡೋದಕ್ಕೆ ಅಂಥೇಳಿ. ಸೊ ಮನೆಯಲ್ಲಿ ಈ ಥರ ದೀಪಗಳನ್ನು ತೊಳೆದು ಅದಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡಿದಾಗ ಏನು ಮನ್ಸಿಗೆ ಸಮಾಧಾನ ಆಗುತ್ತೆ ಅಲ್ವಾ. ಸೊ ಹಾಗೆ ನೋಡಿ ಇವತ್ತು ಕೂಡ ಕಂಪ್ಲೀಟಾಗಿ ಎಲ್ಲನೂ ಕ್ಲೀನ್ ಮಾಡಿ ಅಲಂಕಾರ ಮಾಡಿ ಪೂಜೆ ಕೂಡ ಆಯಿತು. ಸೊ ಈಗ ಇಲ್ಲಿ ಪೂಜೆ ಮುಗಿದ ನಂತರ ನಾವೀಗ ಹುತ್ತಕ್ಕೆ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಮನೆಯಲ್ಲಿ ಎಲ್ಲರೂ ಮೂರು ಜನ ಒಟ್ಟಿಗೆ ಸೇರ್ಕೊಂಡು ಪೂಜೆ ಮಾಡಿದ್ವಿ. ಆ ಪೂಜೆ ಆದಮೇಲೆ ಇವಾಗ ನಾವು ಹುತ್ತಕ್ಕೆ ಹೋಗಿದ್ದೀವಿ, ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬರೋದಕ್ಕೆ. ಸೊ ಇದು ನಮ್ಮ ಮನೆ ಹಿಂದೆಯೇ ತುಂಬ ಹತ್ತಿರದಲ್ಲೇ ಒಂದು ಹುತ್ತ ಇರುವಂಥದ್ದು.
ಹಲೋ ಫ್ರೆಂಡ್ಸ್, welcome back. ಈಗ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಆಯಿತು. ಹಾಗೆ ನೋಡಿದ್ರಿ ಹುತ್ತ ಹುತ್ತಕ್ಕೂ ಕೂಡ ಹೋಗಿ ಅಲ್ಲೂ ಕೂಡ ಹಾಲೆಲ್ಲ ಎರೆದು ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಆಯಿತು. ಸೊ ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಿ ಕರೀತಾರೆ. ಅಂದರೆ ಕಾರ್ತಿಕ್ ಮಾಸ ಕೊನೆ ಆದಮೇಲೆ ಇದು ಬರುತ್ತೆ. ಕೆಲವರೆಲ್ಲ ನಾಗರ ಪಂಚಮಿನಲ್ಲಿ ಹುತ್ತಕ್ಕೆ ಹಾಲೆರೆದು ಪೂಜೆ ಮಾಡ್ತಾರಲ್ವ, ಸೊ ನಾವು ಸುಬ್ರಹ್ಮಣ್ಯ ಷಷ್ಠಿನಲ್ಲಿ ಹುತ್ತಕ್ಕೆ ಹಾಲೆರೆದು ಪೂಜೆ ಮಾಡ್ತೀವಿ. ಸೊ ಇವಾಗ ಹುತ್ತಕ್ಕೆಲ್ಲ ಹಾಲೆರೆದು ಪೂಜೆ ಎಲ್ಲ ಮುಗಿಸಿ ಬಂದಿದ್ದಾಯಿತು. ಬೆಳಿಗ್ಗೆ ಮನೆಗೆಲ್ಲ ಕ್ಲೀನ್ ಮಾಡಿ ಪೂಜೆನೂ ಕೂಡ ಮುಗಿಸಿದ್ದಾಯಿತು. ಇವತ್ತೆಲ್ಲ ದೀಪಗಳನ್ನೆಲ್ಲ ತೊಳೆದು ನೀಟಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದು ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಅನಿಸ್ತಾ ಇದೆ. ಹಾಗೆ ಬೆಳಗಿಂದ ಏನು ಕೂಡ ಕುಡ್ದಿಲ್ಲ, ನೀರು ಕುಡ್ದಿಲ್ಲ, ಕಾಫಿ ಕುಡ್ದಿಲ್ಲ, ಏನೂ ಇಲ್ಲ. ಸೊ ಇವಾಗ ಬಿಸಿನೀರು ಮಾಡ್ಕೊಂಡು ಕುಡಿದು ಹಾಲು ಕುಡಿದು ಆಮೇಲೆ ತಿಂಡಿ ರೆಡಿ ಮಾಡಬೇಕು. ಸೊ ತಿಂಡಿಗೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಹಿಂದೆಯೇ ಸಾಂಬಾರು ಕೂಡ ಮಾಡಿಬಿಡ್ಬೇಕು, ಅಂದರೆ ಒಪ್ಪತ್ತು ಬಿಡಬೇಕು ನಾವು ಊಟಕ್ಕೆ. ಹಾಗಾಗಿ ಒಟ್ಟೊಟ್ಟಿಗೆ ಎಲ್ಲನೂ ಮಾಡಿ ಮುಗಿಸ್ಬಿಡ್ಬೇಕೀಗ. ಸೊ ಫಸ್ಟ್ ಇವಾಗ ಸ್ವಲ್ಪ ಹಾಲು ಕುಡಿದ್ಬಿಟ್ಟು ನೀರೆಲ್ಲ ಹಾಲೆಲ್ಲ ಕುಡ್ದು ಆದಮೇಲೆ ತಿಂಡಿ ರೆಡಿ ಮಾಡ್ಕೋತೀನಿ. ಅದು ತಿಂಡಿ ಮಾಡುವಾಗ ನಿಮಗೆ ಕೂಡ ತೋರಿಸ್ತೀನಿ ಏನು ಮಾಡ್ತೀನಿ ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ನೋಡೋಣ.
ಸೊ ಇವಾಗ ಕಿಚನ್ಗೆ ಬಂದಿದ್ದೀನಿ. ಕಿಚನಿಗೆ ಬಂದ ತಕ್ಷಣ ಫಸ್ಟು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ಟೈಮ್ ಆಗಿತ್ತು, ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು. ಹೊಟ್ಟೆ ಹಸಿವಾಗ್ತಾಯಿತ್ತು ತುಂಬಾ, ಬೆಳಗ್ಗೆ ಬೇಗ ಇದ್ದಿದ್ರಿಂದನೂ ಅದಕ್ಕೂ. ಹಾಗಾಗಿ ಫಸ್ಟು ಹಾಲನ್ನು ಕಾಯೋದಕ್ಕಿಟ್ಟು ಹಾಗೆ ಬಿಸಿನೀರು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ ಹೊರಗಡೆ ಕೆಟಲ್ನಲ್ಲಿ. ಅದು ಕಾಯೋಷ್ಟೊತ್ತಿಗೆ ಒಂದಷ್ಟು ಪಾತ್ರೆಗಳೆಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ರಾತ್ರಿ ಎಲ್ಲ ಪಾತ್ರೆಗಳನ್ನೂ ಕೂಡ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ನಿನ್ನೆ ಅಂತೂ ತುಂಬ ಅಂದರೆ ತುಂಬ ಹೆವಿ ಕೆಲಸ ಇತ್ತು. ಸಂಡೇ ಕಂಪ್ಲೀಟ್ ನನಗೆ ರೆಸ್ಟೇ ಇಲ್ಲದೆ ರೀತಿ ಆಗಿತ್ತು. ಅದು ಅಲ್ಲದೆ ನನ್ನ ಮಗನ ಕೂಡ ಹುಷಾರಿರಲಿಲ್ಲ. ಅವನು ಕೂಡ ಟ್ರಿಪ್ಪಿಂದ ಬಂದ ಮೇಲೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿತ್ತು ಅವನಿಗೂ ಕೂಡ. ಹಾಗೆ ನನಗೂ ಕೂಡ ಯಾಕೋ ಸ್ವಲ್ಪ ಹೊಟ್ಟೆ ಸರಿ ಇರಲಿಲ್ಲ. ಹಾಗಾಗಿ ಇಬ್ಬರು ನಿನ್ನೆ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಮೇಲೆ ಎಲ್ಲ ಕೆಲಸಗಳನ್ನು ಮುಗಿಸಿದ್ದಾಗಿತ್ತು. ಸಂಜೆ ಎಲ್ಲ ಕೆಲಸ ಮುಗಿಸಿ ನಿನ್ನೆ ಮಲಗಿದ್ದು ಸ್ವಲ್ಪ ಲೇಟೇ ಆಗಿತ್ತು. ಮತ್ತು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿದ್ದಾಯಿತು. ಇವಾಗ ಬಿಸಿನೀರು ಮಾಡಿಕೊಂಡು ಬಿಸಿನೀರು ಕುಡ್ದಾಯಿತು. ಇವಾಗ ಹಾಲು ಕೂಡ ಕುಡಿತಾ ಇದ್ದೀನಿ. ನನ್ನ ಮಗನ ಕೂಡ ಹಾಲು ಕಾಯಿಸಿ ಇಟ್ಟಿದ್ದೀನಿ. ಅವ್ನು ಸ್ವಲ್ಪ ತಣ್ಣಗಾಗಲಿ ಅಂತ ಹಾಲು ಕುಡಿದೆ ಕೂತಿದ್ದಾನೆ ಟಿ ವಿ ನೋಡ್ತಾ. ಅವನು ಅವನು ಸ್ಕೂಲ್ ಇತ್ತು, ಸ್ಕೂಲಿಗೆ ಕಳಿಸ್ಬೇಕಿತ್ತು. ಬಟ್ ಅವನಿಗೆ ಸ್ವಲ್ಪ ಹೆಲ್ತ್ ಹಾಳಾಗಿದ್ದರಿಂದ ಅವನನ್ನು ಸ್ಕೂಲಿಗೆ ಕಳಿಸಿರಲಿಲ್ಲ. ಸೊ ಈಗ ನಾನು ಕಿಚನ್ನಿಗೆ ಬಂದೆ. ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಅನ್ನ ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಆ್ಯಕ್ಚುಲಿ ಈ ಹಬ್ಬಗಳಲ್ಲಿ ಫೇಮಸ್ ಆಗಿ ಮಾಡುವಂಥದ್ದು ಏನಪ್ಪ ಅಂದರೆ ಕಿಚಡಿ, ಹೆಸರುಬೇಳೆ ಹಾಕಿ ಕಿಚಡಿ ಮಾಡ್ತಾರೆ. ಹಾಗಾಗಿ ನನ್ನ ಮಗನೂ ಕೇಳಿದೆ, ತಿಂತೀನಿ ಅಂತ ಹೇಳ್ದ ಅವನು. ಹಾಗಾಗಿ ಸ್ವಲ್ಪ ಹೆಸರುಬೇಳೆ ಪೊಂಗಲ್ ಮೀನ್ಸ್ ಅಂದರೆ ಕಿಚಡಿ ಸ್ವಲ್ಪ ಸ್ವಲ್ಪ ಮಾಡಿಬಿಡೋಣ, ಅದನ್ನೇ ಮಾಡಿಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಮತ್ತು ಅನ್ನ ಸಾಂಬಾರು ಮಾಡೋಣ ಅಂಥೇಳಿ ಅದನ್ನೇ ಮಾಡ್ತಾಯಿದ್ದೀನಿ ಇವಾಗ. ಆ್ಯಕ್ಚುಲಿ ತೊಗರಿಕಾಳು ಹಾಕಿ ವೆಜಿಟೇಬಲ್ ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನನ್ನ ಮಗ ತಿಂತೀನಿ ಪರವಾಗಿಲ್ಲ ಅಂದಿದ್ದರಿಂದ ಇದನ್ನೇ ಮಾಡ್ತಾಯಿದ್ದೀನಿ ಈಗ. ಸೊ ಫಸ್ಟು ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಕೊಂಡು ಹಾಗೆಯೇ ಪೊಂಗಲ್ ಕೂಡ ಮಾಡ್ಕೋತಾ ಇದ್ದೀನಿ ಅಲ್ಲಿ ನಾನು. ಸೊ ಎಲ್ಲ ಒಟ್ಟೊಟ್ಟಿಗೆ ಇವಾಗನೇ ಮಾಡ್ಕೋಬೇಕು. ಇವಾಗ ಎಲ್ಲನೂ ಮಾಡಿ ಒಟ್ಟಿಗೆ ಒಪ್ಪತ್ತು ಬಿಡಬೇಕು. ಟೈಮ್ ತುಂಬ ಆಗೋಗಿದೆ ಆಗಲೇ. ಇಷ್ಟು ದಿನ ಮಾಮೂಲಿ ಬೇಗ ಟೈಮೆಲ್ಲ ಕರೆಕ್ಟಾಗಿ ಅಡುಗೆ ಆಗ್ತಾಯಿತ್ತು, ತಿಂಡಿ ಆಗ್ತಾಯಿತ್ತು. ಸೊ ಈ ಥರ ಸ್ವಲ್ಪ ಸ್ಪೆಷಲ್ ಇದ್ದಾಗ ಏನಾಗುತ್ತೆ, ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಟೈಮು. ಏನು ಮಾಡೋಕ್ಕಾಗಲ್ಲ, ಇಂಥ ಟೈಮಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಎಲ್ರೂ.
ಸೊ ಈಗ ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿದಿದೆ. ಲಾಸ್ಟ್ ನಾನಿವಾಗ ಫೈನಲ್ ಆಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಮೆಣಸಿನ್ಕಾಯಿ ಎಲ್ಲ ಹೆಚ್ಚು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹಿಟ್ಟು ಕೂಡ ಕಲಸಿದ್ದಾಯಿತು. ನೋಡಿ, ಈ ಕಡೆ ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿಯಾಗಿದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಪೊಂಗಲ್ ಕೂಡ ಆಯಿತು. ಸೊ ರೈಸ್ ಮಾಡಿದ್ದೀನಿ. ಆ ಕಡೆ ಲಾಸ್ಟ್ ಕುಕ್ಕರ್ ಬಂದು ಸಾಂಬಾರಾಗಿದೆ. ಸ್ವಲ್ಪ ಇನ್ನು ಏರ್ ಕೂಡ ರಿಲೀಸ್ ಆಗಿರಲಿಲ್ಲ. ನೋಡಿ, ನುಗ್ಗೆಕಾಯಿ ಸಾಂಬಾರು ಹಾಗೆಯೇ ಮೆಣಸಿನ್ಕಾಯಿ ಬಜ್ಜಿ ಕೂಡ ಫ್ರೈ ಮಾಡಿದ್ದಾಯಿತು. ಸೊ ಇವಾಗ ಕಂಪ್ಲೀಟಾಗಿ ಅಡುಗೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಒಪ್ಪತ್ತು ಬಿಟ್ಟು ಊಟ ಮಾಡಬೇಕು ಅಷ್ಟೇ. ಸೊ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿದೆ, ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಸೊ ಈಗ ಎಲ್ಲರೂ ಈಗ ಬಾಳೆ ಎಲೆಯಲ್ಲಿ ಊಟನ ಬಡಿಸ್ಕೊಂಡು ಒಪ್ಪತ್ತು ಬಿಟ್ಟಾಯಿತು.
Welcome back friends. ಬೆಳಿಗ್ಗೆ ತಿಂಡಿ ಆದಮೇಲೆ ವ್ಲಾಗ್ನ ಸ್ಟಾಪ್ ಮಾಡಿದ್ದು, ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಈಗ ಆಲ್ರೆಡಿ ಟೈಮ್ ಆಗಿದ್ದೆ ಆರು ಮುಕ್ಕಾಲು. ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ನಾನು. ತಿಂಡಿ ಆದಮೇಲೆ ಸ್ವಲ್ಪ ಆಚೆ ಎಲ್ಲ ಹೋಗಬೇಕಾಗಿತ್ತು, ಸ್ವಲ್ಪ ಏನೋ ಕೆಲಸ ಇತ್ತು. ಅಂದರೆ ನನ್ನ ಹಸ್ಬೆಂಡಿಗೆ ಹೊಸ ಬೈಕ್ ತೊಗೋಬೇಕಾಗಿತ್ತು, ಅದ್ರ ಬಗ್ಗೆ ವಿಚಾರಿಸ್ಕೊಂಬರೋಣ ಅಂಥೇಳಿ ಹೊರಗಡೆ ಹೋಗಿದ್ವಿ. ಸೊ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲಗಿದ್ದಾಯಿತು. ಇವತ್ತು ಆ್ಯಕ್ಚುಲಿ ಸ್ಕೂಲ್ ರಜಾ ಇತ್ತು ನಮಗೆ, ಅಂದರೆ ಲೋಕಲ್ ಹಾಲಿಡೇ ಡಿಕ್ಲೇರ್ ಮಾಡಿದ್ರು ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಇದ್ದಿದ್ದರಿಂದ. ನನ್ನ ಮಗನ ಕೂಡ ಹುಷಾರಿಲ್ಲದ್ರಿಂದ ಅವನು ಕೂಡ ರಜಾ ಹಾಕ್ಕೊಂಡಿದ್ದ. ಅವ್ನು ಟ್ರಿಪ್ಪಿಗೆ ಹೋಗಿ ಬಂದ ಮೇಲೆ ಅವನು ಹುಷಾರು ತಪ್ಪಿದ್ದಾನೆ, ಕೆಮ್ಮು ನೆಗಡಿ ಅದೆಲ್ಲ ಆಗ್ಬಿಟ್ಟಿತ್ತು. ಹಾಗಾಗಿ ಅವನಿಗೂ ರಜಾ ಹಾಕ್ಸಿದ್ದೆ ಇವತ್ತು. ಬೆಳಿಗ್ಗೆ ನೋಡಿದ್ರಲ್ಲ, ಬೆಳಿಗ್ಗೆನೇ ಸಾಂಬಾರೆಲ್ಲ ಆಗಿತ್ತು. ಸೊ ಅದೇ ಸಾಂಬಾರಿದೆ, ಇವಾಗ ರೈಸ್ ಮಾಡ್ಕೊಂಡ್ರೆ ಆಗುತ್ತೆ. ರೈಸು ಕೂಡ ಇದೆ, ಬೆಳಿಗ್ಗೆ ಮಾಡಿದ್ದೆ, ಮತ್ತು ಯಾರು ಊಟನೇ ಮಾಡಲಿಲ್ಲ ನಾವು. ಯಾಕಂದರೆ ಬೆಳಿಗ್ಗೆ ಸ್ವಲ್ಪ ತಿಂಡಿ ಮಾಡಿದ್ದೆ, ಲೇಟಾಗಿತ್ತು, ಒಂದು ಹನ್ನೊಂದು ಗಂಟೆ ಏನೋ ಆಗಿತ್ತು. ಅದಾದಮೇಲೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿದ್ದು, ಸ್ವಲ್ಪ ಅಲ್ಲೇ ಬೇಕ್ರಿನಲ್ಲಿ ಅದು ಇದು ತಿನ್ಕೊಂಡು ಬಂದಿದ್ದರಿಂದ ಯಾರೂ ಊಟನೂ ಮಾಡಿಲ್ಲ. ಸೊ ಈಗ ಸಾಯಂಕಾಲ ಪೂಜೆ ಮಾಡಬೇಕು ಆ್ಯಂಡ್ ಹಾಗೆ ಬಾಗಿಲು ಕೂಡ ದೀಪ ಹಚ್ಚಬೇಕು. ದೀಪಗಳೆಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವತ್ತಿಗೆ ಲಾಸ್ಟು, ಅಂದರೆ ಷಷ್ಠಿಗೆ ನಮ್ಮದು ಮುಗಿಯುತ್ತೆ. ಇನ್ನು ನಾಳೆಯಿಂದ ನಾನ್ ವೆಜ್ಜು ಮಾಡ್ತೀವಿ ಮನೆಯಲ್ಲಿ, ಮತ್ತು ದೀಪ ಹಚ್ಚೋದು ಏನು ಮಾಡೋದಿಲ್ಲ ಇನ್ನು. ಇವತ್ತಿಗೆ ಲಾಸ್ಟು ಬಾಗಿಲಿಗೆಲ್ಲ ದೀಪ ಹಚ್ಚೋದು. ಹಾಗಾಗಿ ಇವಾಗ ಫ್ರೆಶಪ್ ಆಗಿದ್ದಾಯಿತು. ನಾನು ಕೂಡ ಫ್ರೆಂಡ್ ಕಾಲ್ ಮಾಡಿದರು, ಮಾಡ್ತಾ ಮಾಡ್ತಾ ಎಲ್ಲ ಫ್ರೆಶಪ್ ಎಲ್ಲ ಆಗಿ ಎಲ್ಲ ಆಯಿತು. ಇವಾಗ ಪೂಜೆ ಮಾಡಬೇಕು, ದೀಪ ಹಚ್ಬಿಟ್ಟು ಬಾಗಿಲಿಗೆಲ್ಲ ದೀಪ ಹಚ್ಬಿಟ್ಟು ನೋಡೋಣ. ರೈಸ್ ಇದೆ, ಸಾಂಬಾರಿದೆ, ಅದನ್ನೊಂದು ಸ್ವಲ್ಪ ನೋಡ್ತೀನಿ, ಕಿಚನ್ ಕಡೆ ಹೋಗಿ ನೋಡ್ತೀನಿ ಏನು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಇವಾಗ ಪೂಜೆ ಮಾಡೋಣ.
ಸೊ ಓಕೆ, ಇವಾಗ ಪೂಜೆ ಮಾಡಿದ್ದೆಲ್ಲ ಆಯಿತು. ನನ್ನ ಮಗ ಇವಾಗ ಆಕಾಶ ಬುಟ್ಟಿ ಬಿಡಬೇಕಂತೆ, ಅವನಿಗೆ ಆಕಾಶ ಬುಟ್ಟಿನ ಹಚ್ಕೊಟ್ಬಿಟ್ಟು ಬರ್ತೀನಿ. ಲಾಸ್ಟ್ ಆಕಾಶ ಬುಟ್ಟಿ ಮುಗೀತು. ಇವತ್ತಿಗೆ ಪಟಾಕಿ ಹಚ್ಚೋದು, ದೀಪ ಹಚ್ಚೋದು ಎಲ್ಲ ಕೂಡ ಇವತ್ತಿಗೆ ಲಾಸ್ಟು. ಆಕಾಶ ಬುಟ್ಟಿ ಕೂಡ ಇವತ್ತಿಗೆ ಮುಗೀತು. ಅದು ಕೂಡ ಏನೋ ಆರು ಬಂದಿತ್ತು, ಸೊ ಆರು ಕೂಡ ಖಾಲಿ ಆಯಿತು. ಇವತ್ತಿಗೆ ಹಚ್ಚಿದ್ರೆ ಮುಗಿಯುತ್ತೆ. ಬನ್ನಿ ತೋರಿಸ್ತೀನಿ.
ಓಕೆ, ಇದು ಆಕಾಶ ಬುಟ್ಟಿನ ಬಿಡ್ತಾ ಇದ್ದೀವಿ. ಇದು ಫೈನಲ್ಲಾಗಿ ಉಳಿದಂಥ ಒಂದು ಆಕಾಶ ಬುಟ್ಟಿ. ಇದು ಅಷ್ಟೊಂದೇನು ಚೆನ್ನಾಗಿ ಹೋಗಲಿಲ್ಲ. ಫೈನಲ್ ಸ್ವಲ್ಪ ಇದು ಸರಿಯಾಗಿ ಮೇಲೆ ತುಂಬ ಎತ್ತರಕ್ಕೆ ಏನು ಹೋಗಲಿಲ್ಲ, ಕೆಳಗಡೆಗೆ ಬಿದ್ದೋಯ್ತು. ಸೊ ಇದಾದ ನಂತರ ಮತ್ತೆ ಏನಿಲ್ಲ, ಊಟ ಮಾಡಿ ಮಲಗಿದ್ದಷ್ಟೇ. ಬಟ್ ಅದನ್ನು ವೀಡಿಯೋನ ನಾವು ಶೂಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮತ್ತು ಕಮೆಂಟ್, ಶೇರ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye bye.